Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಅಂದರೆ ನೋಡ್ತಾರೆ ಫ್ರೆಂಡ್ಸ್, ನಾನು ಅಪ್ಡೇಟ್ ಮಾಡ್ತಿದ್ದೆ ಟಗರು ಫಾರ್ಮು ಮರಿಗಳು ತಂದಾಗ ವೀಡಿಯೋ ಮಾಡಿ ಸೆಂಡ್ ಮಾಡಿದ್ದೆ, ಯಾವ ರೀತಿ ಅವೆ ಮತ್ತು ಎಷ್ಟು ಮರಿ ತಂದವ್ರೆ ಅಂತ ನಿಮ್ಗೆ ಹೇಳಿದೆ. ಅವು ಈಗ ಯಾವ ರೀತಿ ಅವೆ ಅಂತ ನಿಮಗೆ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೇ ನೋಡಿ ಅಂತ ಪ್ರಾರಂಭ ಮಾಡ್ತಿದ್ದೀನಿ. ನೋಡ್ತಾ ಇರೋ ಫ್ರೆಂಡ್ಸ್, ಇಲ್ಲಿ ಟಗರುಗಳು ಯಾವ ರೀತಿ ಅವೆ ಅಂತ. ಈ ಸತಿ ಈ ಸತಿ ಫ್ರೆಂಡ್ಸ್ ಹೆಚ್ಚಿನದಾಗಿ ವೈಟ್ ಮರಿಯನ್ನೇ ಆರ್ಸವ್ರೆ ಅಂತಲೇ ಹೇಳ್ಬೋದು. ನೋಡ್ತಾ ಇರೋದು ಮೇವೆಲ್ಲ ಯಾವ ರೀತಿ ಹಾಕವ್ರೆ ಅಂತ ನೀವು ನೋಡ್ತಾ ಫ್ರೆಂಡ್ಸ್. ಟಗರುಗಳು ಆಲೇ ಈ ಸತಿ ಹೋದ ಸತಿ ಬ್ಯಾಚ್ಗಿಂತ ಈ ಸತಿ ಚೆನ್ನಾಗವೆ ಅಂತಲೇ ಹೇಳ್ಬೋದು ಟಗರುಗಳು. ಮತ್ತು ನೋಡ್ತಾ ಇರ್ಬೋದು ಎಲ್ಲ ಯಾವ ರೀತಿ ಕೊಂಬೈತೆ, ಒಂದೆರಡು ಮಾತ್ರ ಕೊಂಬಿಲ್ಲದೈತೆ, ಅದನ್ನ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ಎಲ್ಲ ಎಳಗ ಎಳಗ ಟಗರುಗಳು ಅಂತಲೇ ಹೇಳ್ಬೋದು ಈ ಸತಿ. ನೋಡ್ತಾ ಫ್ರೆಂಡ್ಸ್, ಅದೊಂದು ಮತ್ತು ಈ ಕಡೆ ಒಂದು ಐತೆ, ಅದನ್ನ ತೋರಿಸ್ತೀನಿ ಕೊಂಬಿಲ್ಲದು. ನೋಡ್ತಾ ಇರ್ಬೋದು ಇಲ್ಲಿ ಇದೊಂದು ಕೊಂಬಿಲ್ಲ ಅಷ್ಟೇ. ಮತ್ತು ಇನ್ನೊಂದಕ್ಕೆ ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಇದಕ್ಕೂ ಒಂದು ಇವೆರಡು ಕೊಂಬಿಲ್ಲ, ಅಷ್ಟು ಬಿಟ್ರೆ ಎಲ್ಲದಕ್ಕೂ ಕೊಂಬೈತೆ, ಚೆನ್ನಾಗವೆ ಎಲ್ಲ ವೈಟ್ ಮರಿಗಳು. ಒಂದು ಮಾತ್ರ ಕಡೆ ಮೂಲೆ ಕೆನ್ ಫುಲ್ ಕೆಂದು ಮರಿ ಐತೆ ಅಂತ ಹೇಳ್ಬೋದು. ನೋಡ್ತಾ ಫ್ರೆಂಡ್ಸ್, ನಾವು ಏನು ತಿ ಇವಕ್ಕೆ ಏನು ತಿಂಡಿ ಕೊಡ್ತಾವ್ರೆ ಅಂತ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಕತ್ಲೆ ಐತೆ, ಡ್ರಮ್ಗೆ ಯಾವ್ದಾದ್ರು ಮಿಕ್ಸ್ ಮಾಡಿ ತುಂಬ ಮಡ್ಗವ್ರೆ. ಈ ಥರ ಮಡಿಕೊಂಡ್ರೆ ಒಳ್ಳೇದು. ನೋಡ್ತಾ ಇರ್ಬೋದು ಇಲ್ಲಿ ಕಡಲೆಕಾಯಿ ಹಿಂಡಿ, ಜೋಳ, ಕಡಲೆ ಹೊಟ್ಟು ನೋಡಿ ಈ ರೀತಿ ಕೊಡಬೇಕು ಟಗರುಗಳಿಗೆ, ಆಗ ಚೆನ್ನಾಗಿ ಬರ್ತವೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಈ ರೀತಿ ಟಿ ತಿಂಡಿ ಕೊಡ್ತಾರೆ ಫ್ರೆಂಡ್ಸ್. ನೋಡ್ತಾ ಇರೋದು ನೀವು ನೋಡ್ತಾ ಫ್ರೆಂಡ್ ಫ್ರೆಂಡ್ ಆಮೇಲೆ ಏನಪ್ಪ ಅಂದರೆ ಈಗಾಗಲೇ ವ್ಯಾಕ್ಸಿನೇಷನ್ ಎಲ್ಲ ಮುಗ್ದಿರುತ್ತದೆ. ಇವೆಲ್ಲ ಬಕ್ರಿಗೆ ಅಂತ ಸಾಕ್ತಿರೋ ಟಗರುಗಳು ಬಕ್ರಿ ಟೈಮ್ ಬಂದಾಗ ಮಾರಾಕ್ತಾರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಟಗರುಗಳೆಲ್ಲ ಐತೆ ಅಂತ ನೋಡಿ ಫ್ರೆಂಡ್ಸ್. ನಾವು ಆಮೇಲೆ ನಾವು ಈ ರೀತಿ ನೋಡಿ ನಾವು ಚೆನ್ನಾಗಿ ಕ್ಲೀನಾಗಿ ಮಡಿಕೋಬೇಕು. ಆಗ ನೊಣ ಆಗಿರ್ಬೋದು ಏನಾರು ಸ್ವಚ್ಛವಾಗಿರ್ತದೆ ಅಂತಲೇ ಹೇಳ್ಬೋದು ಕೊಟ್ಟಿಗೆ. ಅದರಿಂದ ನಾವು ಚೆನ್ನಾಗಿ ಮಡಿಕೋಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಜಾಗ ಡೈಲಿ ತೊಳೀರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ ಅಂತ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.